ತುರುವನೂರು ಗ್ರಾಮದಲ್ಲಿ ಐದು ಎಕರೆ ವಿಸ್ತೀರ್ಣದಲ್ಲಿ ಆಂಜನೇಯ ಸ್ವಾಮಿಯ ವಜ್ರಮುಖದ ಚಿತ್ರವನ್ನು ಬಿಡಿಸಲಾಗಿದೆ. ಇನ್ನು ಗುರುವಾರ ಸಂಜೆ ಐದು ಗಂಟೆಗೆ ದೃಶ್ಯ ಬೆಳಕಿಗೆ ಬಂದಿದ್ದು, ಆಂಜನೇಯ ಸ್ವಾಮಿ ದೇವರ ಜಾತ್ರೆ ಹಿನ್ನೆಲೆ ಈ ಒಂದು ಚಿತ್ರವನ್ನು ಬಿಡಿಸಿದ್ದು ಶಾಸಕ ಟಿ ರಘುಮೂರ್ತಿ ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಚಿತ್ರದುರ್ಗ ತಾಲೂಕಿನ ತುರುವನೂರು ಗ್ರಾಮದ ಮೂಲ ನಿವಾಸಿ ಹಾಗೂ ಬೆಂಗಳೂರು ಉದ್ಯಮಿ ಮಂಜುನಾಥ್ ರೆಡ್ಡಿ ಅವರು ಈ ಒಂದು ವಿಶೇಷ ಚಿತ್ರಕ್ಕೆ ಸಾಕ್ಷಿಯಾಗಿದ್ದಾರೆ. ಇನ್ನು ತುರುವನೂರು ಗ್ರಾಮದಲ್ಲಿ ಸುಮಾರು ಐದು ಎಕರೆ ಜಾಗದಲ್ಲಿ ಆಟೋಕ್ಯಾಡ್ ಸಾಫ್ಟ್ವೇರ್ ಮುಖಾಂತರ ಎಂ ಸ್ಯಾಂಡ್ ಅನ್ನು ಬಳಸಿ ಆಂಜನೇಯ ಸ್ವಾಮಿಯ ಟು ಡಿ ಚಿತ್ರವನ್ನು ಬಿಡಿಸಲಾಗಿದ್ದು, ಬರೋಬ್ಬರಿ ಎಂಟು ದಿನ ಸತತ ಪ್ರಯತ್ನದಿಂದ ಈ ಒಂದು ಚಿತ್ರ ಬಿಡಿಸಲಾಗಿದೆ. ಇನ್ನು ಸುಮಾರು ಮೂವತ್ತಕ್ಕೂ ಅಧಿಕ ಯುವಕರು ಸೇರಿ ಈ ಒಂದು ಚಿತ್ರವನ್ನು ಬಿಡಿಸಿದ್ದು, ಈ ಒಂದು ಚಿತ್ರವನ್ನು ನೋಬೆಲ್ ವರ್ಲ್ಡ್ ರೆಕಾರ್ಡ್, ಗಿನ್ನಿಸ್ ರೆಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ದು, ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಗೂ ಕೂಡ ಅರ್ಜಿ ಸಲ್ಲಿಸಿದ್ದು ರೆಕಾರ್ಡ್ ಆಗುವ ವಿಶ್ವಾಸ ಇದೆ ಎಂದು ಮಂಜುನಾಥ್ ರೆಡ್ಡಿ ತಿಳಿಸಿದ್ದಾರೆ. ಇನ್ನು ಈ ಸ್ಥಳಕ್ಕೆ ಶಾಸಕ ಟಿ ರಘುಮೂರ್ತಿ ಸಹ ಭೇಟಿ ನೀಡಿ ಆಂಜನೇಯ ಸ್ವಾಮಿಯ ಕಲಾಕೃತಿಯನ್ನು ವೀಕ್ಷಣೆ ಮಾಡಿದ್ದು ಸಂತಸಪಟ್ಟಿದ್ದು, ನಮ್ಮ ತುರುವನೂರು ಹೋಬಳಿಯಲ್ಲಿ ಈ ಒಂದು ಚಿತ್ರ ಬಿಡಿಸಿದ್ದು ಸಂತಸ ಮೂಡಿಸಿದ್ದಾಗಿ ಅವರು ತಿಳಿಸಿದ್ದಾರೆ.
ಜೈ ಶ್ರೀರಾಮ್.
ಈ ತುರ್ನೂರು ಹೋಬಳಿ ಕೇಂದ್ರದಲ್ಲಿ ಇವತ್ತು ನಮ್ಮ ಪ್ರತಿ ವರ್ಷದಂತೆ ಆಂಜನೇಯ ಜಾತ್ರೆ, ಇದಕ್ಕೆ ಪೂರಕವಾಗಿ ಇವತ್ತು ವಿಶೇಷವಾಗಿ ಇಲ್ಲಿ ಐದು ಎಕರೆ ಒಂದು ವಿಸ್ತೀರ್ಣದಲ್ಲಿ ಶ್ರೀ ಹನುಮಾನ್ ಒಂದು ರೇಖಾಚಿತ್ರ ರೇಖಾಚಿತ್ರವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ, ಅನಾವರಣ ಮಾಡಿದ್ದಾರೆ. ಹಾಗಾಗಿ ಈಗಾಗಲೇ ಖಂಡಿತವಾಗ್ಲೂ ಈ ಸಂದರ್ಭದಲ್ಲಿ ನಾವೆಲ್ಲ, ನಾನು ಈ ಕ್ಷೇತ್ರದ ಶಾಸಕನಾಗಿ, ಅದು ಇದೇ ಹೋಬಳಿಯವನಾಗಿ, ನನಗೂ ಎಲ್ಲೋ ಒಂದು ಕಡೆ ಭಾಳ ಸಂತೋಷದ ಒಂದು ಸಂದರ್ಭ ಇದು. ಆದರೆ ಇಂಥ ಒಂದು ಸಾಧನೆಯನ್ನು ಮಾಡಿದಂಥ ಮಂಜುನಾಥ ರೆಡ್ಡಿ ಅವ್ರನ್ನ, ಅವರ ದಂಪತಿಯವರ ಶ್ರೀಮತಿಯವ್ರನ್ನ ನಾವು ವಿಶೇಷವಾಗಿ ಅಭಿನಂದಿಸ್ತಾ,
ಮೂಲ ಬಂದ್ಬಿಟ್ಟು ತುರ್ನೂರಿನವ್ರು, ಚಿತ್ರದುರ್ಗ ತಾಲೂಕು ತು- ಆ, ಜಿಲ್ಲೆ ತುರ್ನೂರಿನವರು. ನಾವು ಬೆಂಗಳೂರಿನಲ್ಲಿದ್ದರೂ ಸಹ ನಮ್ಮ ಊರಿನ ಪ್ರಸಿದ್ಧವಾದಂಥ ಆ, ಆಂಜನೇಯ ಸ್ವಾಮಿ ಈಗ ಜಾತ್ರೆ ಪ್ರತಿ ವರ್ಷ ನಡೀತದೆ. ಸೊ ಈ ಜಾತ್ರೆಗೆ ಏನಾದ್ರು ಮಾಡಬೇಕು ಅಂತ ಈ ಹಲವಾರು ವರ್ಷಗಳಿಂದ ಮನಸ್ಸಲ್ಲಿ ತುಂಬ ಒಂದು ಆಳವಾಗಿ ಒಂದು ಕನಸು ಬರ್ತಾ ಇತ್ತು, ಏನೋ ಮಾಡಬೇಕು ಅಂತ ತುರ್ನೂರಿಗಿತ್ತು ನಮಗೆ. ಸೊ ನಮಗೆ ಅದು ಕ್ಯಾಡ್ ಅನುಭವ ಸುಮಾರು ಮೂವತ್ತು ವರ್ಷ ಇದ್ದಿದ್ದರಿಂದ ನಮ್ಮ ಊರಿಗೆ ಏನಾದ್ರು ಮಾಡಬೇಕು, ಆಂಜನೇಯ ಸ್ವಾಮಿ ಏನಾದ್ರು ಮಾಡಬೇಕು, ತುರ್ನೂರಿನ ಜನತೆಗೆ ಏನಾದ್ರು ಒಂದು ಕಾಣಿಕೆ ಕೊಡಬೇಕು ಅಂತ ಅನಿಸ್ತಾ ಇತ್ತು. ಸೊ ಇದ್ರ ಬಗ್ಗೆ ಸುಮಾರು ಒಂದು ಒಂದೂವರೆ ವರ್ಷ ಕಾರ್ಯ ಆ, ರೂಪುರೇಖೆಗಳನ್ನ ನಿರ್ಮಿಸ್ಕೊಂಡು ಆಮೇಲೆ ಕಾರ್ಯರೂಪಕ್ಕೆ ತಗೊಂಡು ಬಂದು ಇವತ್ತಿನ ದಿನ ಈ ಒಂದು ಐದು ಎಕರೆ ಜಮೀನಿನಲ್ಲಿ ಆಂಜನೇಯ ಸ್ವಾಮಿ ರೇಖಾಚಿತ್ರವನ್ನು ನಾವು ಸುಮಾರು ಒಂದು ಮೂವತ್ತೈದು ನಲವತ್ತು ಜನರ ತಂಡ ಸೇರಿ ಮಾಡಿರುವಂಥದ್ದು. ಈ ತಂಡ ಹೇಗೆ ಹೇಗೆ ನಮಗೆ ಸಹಾಯ ಆಯಿತು ಅಂತಂದರೆ, ತುರುನೂರಿನ ವಿಶ್ವೇಶ್ವರಯ್ಯ I T I ಕಾಲೇಜಿನವರ ಸಂಸ್ಥಾಪಕರಾದಂಥ ಮೋಹನ್ ಸರ್ ಮತ್ತು ಜನಾರ್ದನ್ ಸರು, ಹುಡುಗರ I T I ವಿದ್ಯಾರ್ಥಿಗಳ ತಂಡ ಸೇರಿ ಹಗಲು ರಾತ್ರಿ ಸೇರ್ಕೊಂಡು ಮಾಡಿದ್ವಿ. ಇವೆಲ್ಲ ಒಟ್ಟಾರೆ ತಂಡ ಕಟ್ಟು ಹಗಲು ರಾತ್ರಿ ಸುಮಾರು ಎಂಟು ದಿನಗಳ ಕಾಲ ಶ್ರಮವಹಿಸಿ ಈ ಒಂದು ಆಟೋ ಕ್ಯಾಡ್ ಸಾಫ್ಟ್ವೇರ್ ಯೂಸ್ ಮಾಡಿ ಆಟೋ ಕ್ಯಾಡ್ ಸಾಫ್ಟ್ವೇರ್ ಯೂಸ್ ಮಾಡಿ ಈ ಒಂದು ಟು ಡಿ ಡ್ರಾಯಿಂಗ್ ಎಲಿವೇಶನ್ ನಾವು ಡ್ರಾಯಿಂಗಲ್ಲಿ ಸ್ಕೆಚ್ ಡೈಮೆನ್ಷನ್ಸ್ ಎಲ್ಲ ತಗೊಂಡು ಇದನ್ನು ಕಾರ್ಯರೂಪಕ್ಕೆ ತಗೊಂಡು ಬಂದು ಐದು ಎಕರೆ ಜಮೀನಲ್ಲಿ ಅದನ್ನು ಸ್ಕೇಲ್ ಅಪ್ ಮಾಡಿದ್ವಿ. ಸ್ಕೇಲ್ ಅಪ್ ಅಂತ ಹೇಳಿದ್ವಿ ಅಂದರೆ ಆ ಡ್ರಾಯಿಂಗ್ನ ಅನುಗುಣವಾಗಿ ಪ್ರಪೋರ್ಷನೇಟ್ ಅಂತ ಹೇಳಿದ್ರೆ ಸ್ಕೇಲ್ ಅಪ್ ಮಾಡಿ ಆ ಐದು ಎಕರೆಯಲ್ಲಿ ಹರಡಿ ಮಾಡಿದ್ವಿ. ಮತ್ತು ತುರ್ನೂರು ನ ಗ್ರಾಮದಲ್ಲಿ ಆ ಸಂಕಟೇಳು ಅಂತ ಹೇಳ್ತಾರೆ, ಸಂಕಟೇಳು ಸೀನಪ್ಪ ಅಂತ ಹೇಳ್ತಾರೆ ಮತ್ತು ವಸಂತ್ ಅಂತ ಹೇಳ್ತಾರೆ. ಆ ಎರಡೂ ಜಮೀನು ಒಟ್ಟಾರೆ ಸೇರಿದ್ರೆ ಐದು ಎಕರೆ ಜಮೀನು ಆಗ್ತದೆ. ಆ ಐದು ಎಕರೆ ಜಮೀನಲ್ಲಿ ನಾವು ಆಟೋ ಕ್ಯಾಡಲ್ಲಿ ಮಾಡಿದಂಥ ಸಾಫ್ಟ್ವೇರ್ ಡ್ರಾಯಿಂಗ್ಸ್ನ ಇಲ್ಲಿ ತಂದು ಇಂಪ್ಲಿಮೆಂಟ್ ಮಾಡಿ ಮಾರ್ಕಪ್ ಮಾಡಿಕೊಂಡು ಮಾಡಿದ್ವಿ. ಈ ಎಮ್ ಸ್ಯಾಂಡ್ ಅಂತ ಹೇಳ್ತಾರೆ, ಎಮ್ ಸ್ಯಾಂಡಿಂದ ಮರಳು ಮರಳು ಮಣ್ಣಿನ ಮರಳಿನ ಕಣದಲ್ಲಿ ಮಾಡಬೇಕು ಅಂತ ಶುರು ಮಾಡಿದ್ವಿ. ಸುಮಾರು ಮೂರು ಲಾರಿ ಎಮ್ ಸ್ಯಾಂಡ್ ಮರಳನ್ನ ತುಂಬಿ ಈ ರೇಖಾಚಿತ್ರ ತಯಾರು ಮಾಡಿದ್ವಿ. ಇದು ವಿಶ್ವ ದಾಖಲೆ ಆಗ್ತಾ ಆಗಿದೆ, ಸಾಕ್ಷಿ ಆಗ್ತಾ ಇದೆ. ಇದು ನಾವು ಮೂರು ದಾಖಲೆಗಳಿಗೆ ಅರ್ಜಿ ಸಲ್ಲಿಸಿದೀವಾಗಲೇ. ನೋಬೆಲ್ ವರ್ಲ್ಡ್ ರೆಕಾರ್ಡ್ಗೆ ಆಗಲೇ ಅರ್ಜಿ ಸೇರ್ಪಡೆ ಆಗಿದೆ ಮತ್ತು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆ ಆಗಿದೆ ಮತ್ತು ಲಿಮ್ಕಾ ಬುಕ್ ದಾಖಲಾತಿಗೆ ಕೂಡ ಅರ್ಜಿ ಸಲ್ಲಿಸಿದ್ದೀವಿ. ಈ ಮೂರು ಆಗುತ್ತೆ ಅನ್ನೋ ವಿಶ್ವಾಸ ಇದೆ.